ನೋಡ್ರಪ್ಪ, ಎಷ್ಟು ಸ್ಕೇರಿ ಆಗೈತೆ. ಅದಲ್ಲ, ಇಲ್ಲಿ ನೋಡಿ, ಕಲ್ಲೆಲ್ಲ ಸಿಗಾಕೊಂಡಿದ್ದಾವಪ್ಪ ಬೇರಲ್ಲಿ. ಮೆಟ್ಲು ಇಲ್ಲ ಐತೆ, ಇಲ್ಲಿಂದ ಹೋಗ್ಬೇಕು. ನಮ್ಮ ಮುಖಗಳೆಲ್ಲ ಹಿಂಗಿದಾವೆ. ಪೀಸ್. ಬನ್ನಿ ಬನ್ನಿ ಬನ್ನಿ, ಬಿಡ್ರಿ ರೇ. ಅಯ್ಯೋ, ಜಾರಗುಪ್ಪೆ ಆಡಿ ಎಷ್ಟು ವರ್ಷ ಆಗಿತ್ತು, ಜಾರಗುಪ್ಪೆ ಸಿಕ್ತು ಫ್ರೀಯಾಗಿ.
ಶಿವಗಂಗೆ ಅದು ಮಂಗಗಳಿಗೆ ಫೇಮಸ್ಸು.
ಹಾಂ, ಎಲ್ಲಿ ನವಿಲು. ಸೊ ಚಾಲೆ ಬಾಯ್ಸ್. ಏ ಗಡ, ನಿನ್ನ ಹೆಲ್ಮೆಟ್ ಅದ್ರೊಳಗೆ ಅಕ್ಕ, ಅದು ಕೊಡು. ಬನ್ರಪ್ಪ, ಟ್ರೆಕ್ಕಿಂಗ್ ಶುರು ಮಾಡೋಣ. ತಿಂದಿರೋದೆಲ್ಲ ಕರಗಿಸ್ಬೇಕು ಇವಾಗ. ಕೆ ವಾಯ್ಸ್ ಹಿಂಗಿದೆ ನೋಡ್ರಪ್ಪ ಜಾಗ, ಕ್ರೇಜಿ ಆಗೈತೆ. ಸೊ ಇಲ್ಲಿ ಇದೆಲ್ಲ ಮಾಡ್ತಾರಲ್ಲ, ಪರಾವ್ ಗಿರಾವ್ ಆ ಥರ ಎಲ್ಲ, ಅಂದರೆ ಹರಕೆ ಗಿರ್ಕೆ ಇರುತ್ತಲ್ಲ, ಅದನ್ನೆಲ್ಲ ಮಾಡೋದು ಜಾಸ್ತಿ ಅನಿಸುತ್ತೆ. ಸೊ ಎಲ್ಲ ಐತೆ ಇಲ್ಲಿ, ಇದು ಐತೆ. ಸೊ this is mandatory ಈ ಥರ ಜಾಗಗಳಲ್ಲಿ. ನಾನ್ ವೆಜ್ ಐತೆ ಅಂದಮೇಲೆ ಅದನ್ನು ಮಾಡ್ತಾ ಇರ್ತಾರೆ, ಮೊಟ್ಟೆ ಸಿಪ್ಪೆ ಸುಲ್ದಿರೋದು ಅದು ಇದು ಎಲ್ಲ. ಸೊ ಟ್ರೆಕ್ಕಿಂಗ್ ಜಾಗ ಇಲ್ಲೈತೆ. ನವಿಲ್ ನೋಡ್ರಪ್ಪ, ಅಬ್ಬಬ್ಬಬ್ಬ. ಹಾಂ, ಅಲ್ಲ, ಯಾವುದು ಟ್ರೆಕ್ಕಿಂಗ್ ಥರ ಇರಲ್ಲ, ಟ್ರೆಕ್ ಮಾಡ್ತೀವಿ ನಾವು, ಹೆಸರಿಟ್ಟಿರೋದಷ್ಟೇ ಅದು.
ಮುಂದೆ ನೋಡು, ಸ್ಟೆಪ್ಸ್ ಎಲ್ಲ ಐತೆ, ಜಸ್ಟ್ ಟೆಂಪಲ್.
ಹಾಂ. ಹೌದು.
ಅದ್ರ ಮೇಲೆ ಹೋಗ್ತವೆ.
ಹಾಂ,
ಎಲ್ಲ ವಾಮಂಜರೆಲ್ಲ ಜಾಸ್ತಿ ಮಾಡ್ತಾರೆ ಕಣ.
ಏನೇನೋ ಮಾಡ್ತಾರೆ.
ಅಲ್ಲಿ ನಿಲ್ಸಿದ ಗೊತ್ತಾ?
ಹಾಂ.
ಇಲ್ಲೇ ಅಂತ ಅಂದ್ಬಿಟ್ಟು ಅಲ್ಲೂ ಎಲ್ಲ ಮಾಡಿದ್ರು.
ಹಾಂ. ಹ್ಞೂ, ಅಲ್ಲಿ ಹಾಂ ನೋಡಿದೆ, ಎಲ್ಲ ಕಡೆ ಅಷ್ಟೇ ಮಾಡ್ತಾರೆ.
ಜಾಸ್ತಿನೇ ಮಾಡ್ತಾರೆ.
ಹ್ಞೂ.
ಈ ಉಂಡಿ ಬೇರೆ ಇದೆಯಂತೆ, ವಿಡಿಯೋದಲ್ಲೇ ಸ್ಕ್ಯಾನ್ ಮಾಡಿ.
<laughs> ಯಾರು ಪೇ ಮಾಡ್ಬೇಕಂತಿದ್ರೆ, ಉಂಡಿಗೆ ದುಡ್ಡು ಹಾಕ್ಬೇಕಂತ ಇದ್ದರೆ ಹಾಕ್ಬಿಡ್ರಪ್ಪ, ಸ್ಕ್ಯಾನರ್ ಕಳಿಸಿದ್ದೀನಿ. ಸೊ ಹಂಗೆ ಇದ್ರ ಹಿಸ್ಟ್ರಿನೂ ಇದೆ. ಹಂಗೆ ಸ್ಲೋ ಮೋಷನ್ 0.5x ಮಾಡ್ಕೊಂಡು ಅದನ್ನೂ ಓದ್ಕೊಂಬಿಡಿ. ಸೊ ಬನ್ನಿ ಹೋಗೋಣ. ಇದಕ್ಕೆ ಆ್ಯಕ್ಚುಲಿ ಬೇರೆ ಬೇರೆ ಕಡೆಯಿಂದನೂ ಬರ್ತಾರೆ ಜಾಗಕ್ಕೆ. ಅಂದರೆ ಫುಲ್ಲು ಈ ಥರ ಮೆಟ್ಲಿಲ್ದಿರೋ ಥರ ಆಫ್ ರೋಡಲ್ಲೇ ಬರೋ ಥರ, ಅಂದರೆ ಆಫ್ ರೋಡ್ ಅಂದರೆ ಬೈಕಲ್ಲಲ್ಲ, ಹತ್ತೋ ಥರ ಬಂದಿರೋದು ರೂಟ್ ಇತ್ತು. ಸೊ ನಾವು ಇದನ್ನೇ ಚೂಸ್ ಮಾಡ್ಕೊಂಡ್ವಿ. ಇವಾಗ ಇವಳು ಅಲ್ಲೇ ಹೋಗ್ಬೋದಿತ್ತು ಅಂತ ಹೇಳ್ತಾವಳೆ. ಯಾಕೆ ಅಂದರೆ ಇಲ್ಲಿ ಯಾರೂ ಇಲ್ಲ. ಅದಾದಮೇಲೆ ಫುಲ್ಲು ಇದು ನಾಗವಲ್ಲಿಗೆ ಇದು ಮಾಡಿರ್ತಾರಲ್ಲ, ಆ ಥರ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿದ್ದಾರೆ ಇಲ್ಲಿ. ಸೊ ಅದಕ್ಕೆ ಆ ಕಡೆಯಿಂದನೇ ಹೋಗ್ಬೋದಿತ್ತು ಅಂತ ನಮ್ಮೆಲ್ಲರ ಅಭಿಪ್ರಾಯ. ಏನಂತೀರಾ?
ನಂದು ಅಂದ ಫಸ್ಟ್, ಇವಾಗ ನಮ್ಮೆಲ್ಲರ ಅಂತೀಯ.
ಈ ನಮ್ಗೆ ಅಡ್ಡ ಬೇರೆ ಹಂಗಂದಲ್ಲ, ಅದಕ್ಕೆ.
ಏನಂದ?
ಇಲ್ಲಿ ಎಲ್ಲ ಇದೆಲ್ಲ ಜಾಸ್ತಿ ಮಾಡಿದ್ದಾರೆ ಅಂದಲ್ಲ, ಅದಕ್ಕೆ. ಅಮ್ಮ ಕಾಲು ಮೆಟ್ಲು ಕೊರೆದ್ಬಿಟ್ಟರೆ.
ಚಿಕ್ಕ ಮಾಡಿದ್ದಾರೆ ಮೆಟ್ಲು.
ಹಾಂ, ಹೌದು.
ಇದು ಹತ್ತದಂಗೆಲ್ಲ,
ದೊಡ್ಡದಿದ್ರೂ ಕಷ್ಟ, ಚಿಕ್ಕದಿದ್ರೂ ಕಷ್ಟ.
ಇದು ಹತ್ತದಂಗೆಲ್ಲ ಹತ್ತಾ ಇದೀವಿ.
ಹಾಂ.
ಅವರು ಇದೆಲ್ಲ ಒಟ್ಟಿಗೆ ಇದಂತೆ. ಹಂಗ ಅದು ಇದು ಎರಡು ಐತೆ.
ನೋಡ್ರಪ್ಪ, ಇದು ಮುಸ್ಲಿಂ ದೇವಸ್ಥಾನ. ಸೊ ಈ ಕಡೆ ಹಿಂದೂ ದೇವಸ್ಥಾನ. ಭಾವೈಕ್ಯತೆ, ವಿವಿಧತೆಯಲ್ಲಿ ಏಕತೆ, ಆಗಿನ ಕಾಲದ ಪಾಲಿಸಿ. ಸೊ ಇಲ್ಲೊಂದು ಕೆರೆ ಥರ ಕೂಡ ಐತೆ.
What is this?
ಯಾವುದು? ಏನ ಇದಾ? ಹೂವು, ಹೂವಿನ ಹಾರ ಅದು.
ಪೂಜೆ ಮಾಡಿ.
ಹೌದಾ? ಸಮಾಧಿ ಅನ್ಸ್ತು ನಂಗೆ.
ಏ, ಹೂವಿನ ಹಾರ ದಪ್ಪ ಐತೆ ಅಷ್ಟೇ. ಅಲ್ಲಿ ಕಾಣಿಸ್ತೈತಲ್ಲ, ಅದೇ ಶಿವಗಂಗೆ ಬೆಟ್ಟ ನೋಡಿ. This is Shivagange ಬೆಟ್ಟ.
ಅಲ್ಲಿ ಕಾಣಿಸ್ತಾ ಇರೋದು?
ಅದು ಗೊತ್ತಿಲ್ಲ ರೀ.
ಮಧುಗಿರಿ ಬೆಟ್ಟ.
ಲೈ, ಮಧುಗಿರಿ ಬೆಟ್ಟ ಈ ಕಡೆ ಇರಬೇಕು.
ಮಧುಗಿರಿ ಬೆಟ್ಟ ಅಂತಾರು ಆಯ್ತಾ?
ಹ್ಞೂ, ಐತೆ, ಅದು ದೊಡ್ಡದು. ನನಗೆ ಡೌಟ್ ಐತೆ ಅದರಲ್ಲಿ.
ಏನು?
ಸಾವಂದುರ್ಗಕ್ಕೂ ದೊಡ್ಡದು ಅಂತಾರೆ, ಏಷ್ಯಾದಲ್ಲಿ ಒಂದು ಮೊನೊಲಿಥಿಕ್ ಅನ್ನೋ ಆ ಥರ.
ಹೌದಾ? ಹಾ ಹಾ.
ಅದೇ ಥರ ಮಧುಗಿರಿ ಬೆಟ್ಟಕ್ಕೂ ಅಂತಾರೆ.
ಹೋಗಿ ನೋಡೋಣ, ಗೊತ್ತಾಯ್ತು.
ಹ್ಞೂ, ಹೋಗೋಣ.
ಸಾವಂದುರ್ಗ ಹೋಗಿದ್ದೀವಿ.
ಸಾವಂದುರ್ಗ 2 ಸಲ ಹೋಗಿದ್ದೀವಿ.
ನಾನು ಒಂದೇ ಸಲ.
ಹೌದಾ? ಬರ, ನೀನು ಬಂದಿದ್ದೆ ತಾನೇ ಒಂದ್ಸಲ?
ಹಾ, ಎರಡ್ ಸಲ ಹೋಗಿದ್ವಲ್ಲ, ಒಂದ್ಸಲ ಓಪನ್ ಇಲ್ದಲೆ ವಾಪಸ್ ಬಂದು.
ಹ್ಞೂ, ಹೌದು. ಹಾಂ, ಇವಾಗ 250 ರುಪೀಸ್ ಪೇ ಮಾಡಬೇಕು.
ಹೇ ಬರ್ಬೇಕು.
ಹಾಂ, ಎಲ್ಲ ಕಡೆನೂ ದುಡ್ಡು ಕಲೆಕ್ಟ್ ಮಾಡ್ತವ್ರೆ. ಸೊ ಟೂರಿಸಮಿಂದ ದುಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಇದಕ್ಕೆ ಸದ್ಯ ಫ್ರೀ ಐತೆ,
ಇದಲ್ಲ, ಸುಳಿಗೆ ಸುಲಿಗೆ ಅದು.
ಆ ಲೋಕಲ್ಸಿಗೆ ಅದೇನು ಟೂರಿಸಂ?
ಗೊತ್ತಿಲ್ಲ. ಎಲ್ರು ಜಾಗ ಎಲ್ರು ಇಲ್ಲೇ ಹತ್ಬೇಕನ್ಸತ್ತೆ.
ಹಿಂಗೆ ಹತ್ತು.
ಹತ್ತು ಹತ್ತು ಐಸ ಬಾಲು ಗಡ್ಡ ಬಾಲು ಹತ್ತೋ. ಚಲನಚಿತ್ರ ಗಣೇಶ್ ಬಂದ.
ಅಲ್ಲ,
ಹಾ,
ಏನಂತಾರೆ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರು ಇದನ್ನ ಸೇಫ್ ಮಾಡ್ಕೊಂಡು ಮಾಡ್ಲಾಗ ಬಿಟ್ಟಿದ್ದಾರೆ.
ಏನಂತಾರೆ? ರಿಸರ್ವ್ ಕೇಳ್ಕೊಂಬರ್ತೀನವ ಹೋಗಿ. ಸೊ ಫುಲ್ಲು ಹಾಳಾಗಿರೋ ದೇವಸ್ಥಾನಗಳಿದ್ದಾವೆ, ಎಲ್ಲ ಪಾಳು ಬಿದ್ದುಬಿಟ್ಟಿದ್ದಾವೆ. ಸೊ ಅದಕ್ಕೆ ಬುದ್ಧಿವಂತರು ಹೇಳ್ತಿದ್ದಾರೆ, ಆರ್ಕಿಯಾಲಜಿಕ್ ಡಿಪಾರ್ಟ್ಮೆಂಟ್ ಅವರು ಇದನ್ನೆಲ್ಲ ಪ್ರಿಸರ್ವ್ ಮಾಡ್ಬೇಕಂತ. ಸೊ ಯಾರಾದರೂ ಆರ್ಕಿಯಾಲಜಿಕ್ ಡಿಪಾರ್ಟ್ಮೆಂಟ್ ಅವ್ರು ನೋಡ್ತಾ ಇದ್ರೆ ದಯವಿಟ್ಟು ಪ್ರಿಸರ್ವ್ ಮಾಡಿ. ದಾರಿ ಎಲ್ಲಿ ಅಂತಾನೆ ಗೊತ್ತಿಲ್ವಲ್ರು.
ಎಲ್ಲೈತೆ? ಶಬಾಷ್, you find it. ಲೇ ಗಡ್ಡ, ಬಾಲ್ ಹುಡ್ಕಂತರ ಮಾಡ್ತಿದ್ಯಲ್ಲ ರೀ ಕ್ರಿಕೆಟ್ ಆಡ್ಬೇಕಾದ್ರೆ. ಸೊ ಕ್ರೇಜಿ ಆಗೈತೆ ಜಾಗ ಮಾತ್ರ. ಬಟ್ ಬಿಸಿಲು ಆಲ್ರೆಡಿ. ಇನ್ನು 8 ಗಂಟೆ ಅನ್ನ ಗಡ್ಡ, 8 ಗಂಟೆಗೇನೆ ಈ ಲೆವೆಲ್ಗೆ ಹೊಡಿತೈತೆ. ಸೊ ನೋಡ್ರಪ್ಪ, ಹಿಂಗೈತೆ. ಈ ಕಡೆ ಇನ್ನೂ ಮೆಟ್ಲೈತಂತೆ. ಬನ್ನಿ ಹತ್ತಣ. ಇದಕ್ಕೇನಂತೀರ ನೀವು ಇದಕ್ಕೆ?
ಏನಕ್ಕೆ? ವಾಪಸ್
ಹ್ಞೂ, ಇಂಗ್ಲೀಷಲ್ಲೂ ಪಾಪಸ್ ಕಳ್ಳಿ ಅಂತಾರ.
ಇಂಗ್ಲೀಷಲ್ಲಿ ಗೊತ್ತಿಲ್ಲ.
ಈ ಹಣ್ಣು ತಿಂತಾರೆ.
ಹೌದಾ?
ಹಾಂ, ಮೆಟ್ಲಲ್ಲೈತೆ ನೋಡಿ ಬಸ್, ಇಲ್ಲಿ ಹತ್ಬೇಕು.
ಕೋಟೆಗೆ ಎಂಟ್ರಿ, ಅಫಿಷಿಯಲ್ ಎಂಟ್ರಿ ಅಲ್ಲಿ ಬಾಗಿಲು ತರ.
ಹಾಂ, ಬಾರ್ಲೇ ಗಡ್ಡ. ಎಲ್ಲಿ ಎಣ್ಣೆ ಪಾಟಿ ಮಾಡಲ್ಲ ಹೇಳು ನಮ್ಮ ಜನ.
ಎಲ್ಲ ಕಡೆ ಮಾಡ್ಬೋದು.
ಹೌದು. ಹಾಂ, ಟಾಪಲ್ಲಿ ಇಲ್ಲ ನಾವು ಆ್ಯಕ್ಚುಲಿ.
ಅಲ್ಲಿ ಟಾಪ್.
ಬಟ್ ಟಾಪ್ಗೆ ಹೋಗೋದು ಹೆಂಗೆ? ಅಲ್ಲೈತಪ್ಪ ಟಾಪು. ನೋಡಿದ್ರೆ ದಾರಿನೇ ಇಲ್ಲ ಇಲ್ಲೆಲ್ಲೂ. ಆ ಕಡೆಯಿಂದ ಎಲ್ಲಾದರೂ ಬರ್ಬೇಕಾ? ಅಲ್ಲೇನೋ ದೇವಸ್ಥಾನ ಐತೆ ಗಡ್ಡ,
ಎಲ್ಲಿ?
ಅಲ್ಲಿಗೆ ಹೆಂಗೆ ಹೋಗೋದು?
ಅಲ್ಲಿ.
ಹಾಂ,
ಕೆಳಗಡೆ ನರಸಿಂಹಸ್ವಾಮಿ ಟೆಂಪಲ್ ಇತ್ತು, ದೇವಸ್ಥಾನ ಇತ್ತು.
ಅಲ್ಲ, ಅಲ್ಲೇನೋ ಪಕ್ಕದಲ್ಲಿ ದಾರಿ ಐತಲ್ಲ, ಅಲ್ಲೋದ್ರೆ ಅಲ್ಲಿಂದ ಈ ಮೇಲೆ ಬರ್ತೀವ ಅಂತ. ಅಲ್ಲೇನೋ ಹತ್ಕಿತ್ತವ್ರ ಅಂತ ಅಲ್ಲಿ ಜಾಗ ನೋಡಿದ್ರೆ ಹಂಗೆ ಐತೆ.
ಇಲ್ಲ ಗಣ, ನೀರು ಬಂದಂಗಾಗ್ಲಿ.
ಏನು ಹೇಳ್ತೀಯ ಗಡ್ಡ?
ಆ ಕಡೆನೇ ಹೋಗ್ಬೇಕು ಅನ್ಸುತ್ತೆ.
ಹಾಂ, ಏನು ಮಾಡೋಣ ಅವನ ಆ ಕಡೆ?
ನೋಡೋಣ, ಇಲ್ಲೆಲ್ಲರೂ ಇದ್ಯಾ ಅಂತ.
ಇಲ್ಲೆಲ್ಲೂ ಇಲ್ಲ ಮೋಸ್ಟ್ಲಿ. ಬನ್ನಿ ಬನ್ನಿ ಬನ್ನಿ, ಬಿಡ್ರಿ ರೇ. ಅವ್ವ. ಅಯ್ಯೋ, ಜಾರಗುಪ್ಪೆ ಆಡಿ ಎಷ್ಟು ವರ್ಷ ಆಗಿತ್ತು. ಜಾರಗುಪ್ಪೆ ಸಿಕ್ತು ಫ್ರೀಯಾಗಿ. ಇಲ್ಲೆಲ್ಲೋ ಹಂಟ್ ಮಾಡ್ತಾ ಇದ್ದೀವಿ. ಪ್ಯಾಂಟ್ಗಿಂತ ಹೊಡೆದೋಯ್ತೋ ಏನೋ ನಂದು.
ಏನಾಗಲ್ಲ.
ಈಗಿನ ಬಟ್ಟೆಗೆ ನಮ್ಮ ಸ್ಕೂಲ್ ಯೂನಿಫಾರ್ಮ್ ಕ್ವಾಲಿಟಿ ಇಲ್ಲ. ನಮ್ಮ ಸ್ಕೂಲ್ ಯೂನಿಫಾರ್ಮಲ್ಲಿ ಎಷ್ಟು, ಹಾಂ ಅಲ್ಲ, ಎಷ್ಟು ಜಾರಗುಪ್ಪೆ ಆಡಿದ್ರು ಹರಿತಿರ್ಲಿಲ್ಲ ನಮ್ಮ ಸ್ಕೂಲ್ ಯೂನಿಫಾರ್ಮು, ಅಷ್ಟು ಗಟ್ಟಿ ಇತ್ತು ಗೌರ್ಮೆಂಟ್ ಸ್ಕೂಲ್ ಯೂನಿಫಾರ್ಮು.
ನೋಡಕ್ಕ, ಒಂದೇ ಹಾಕೊಂಡ್ರೆ ಹೊಡಿತಾರೆ.
ಇವಾಗಿನ ಬಟ್ಟೆ ಎಲ್ಲ ಯಾವ ಝಾರಾ ತಗೊಂಡ್ರು ಅಷ್ಟೇ, H&M ತಗೊಂಡ್ರು ಅಷ್ಟೇ, ಏನು ತಗೊಂಡ್ರು ಅಷ್ಟೇ, ಎಲ್ಲ ಇದಾಗ್ಬಿಟ್ಟೈತೆ, ಲೈಫ್ ಥರ ಆಗ್ಬಿಟ್ಟೈತೆ. ಯಾವಾಗ ಹೋಯ್ತದೆ ಅಂತ ಹೇಳೋಕ್ಕಾಗಲ್ಲ.
ಫಿಲಾಸಫಿ.
ಫಿಲಾಸಫಿ ನಿಮ್ಮಿಂದಾನೇ ಕಲ್ತಿರೋದು. ಓ ಮಗಡ್ಡ ಅಲ್ಲ, ಗಡ್ಡ ಇರೋದಕ್ಕೆ ಇಷ್ಟು ಧೈರ್ಯವಾಗಿ ಓಡಾಡ್ತಾ ಇದ್ದೀನಿ ನಾನು. ಇಲ್ಲ ಅಂದ್ರೆ ಕರ್ಕೊಂಡು ಓಡಿಸ್ಬಿಡ್ತಾ ಇದ್ದೆ ಅವಳನ್ನ, ನಡೆ ಮನೆಗೆ ನಡೆ ಅಂತ.
ಈ ಮರ ನೋಡ್ರಪ್ಪ ಎಷ್ಟು ಸ್ಕೇರಿ ಆಗೈತೆ. ಅದಲ್ಲ, ಇಲ್ಲಿ ನೋಡಿ ಕಲ್ಲೆಲ್ಲ ಸಿಗಾಕೊಂಡಿದ್ದಾವಪ್ಪ ಬೇರಲ್ಲಿ. ಮಳೆ ಬಂದಾಗ ನೀರು ಹರಿದು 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 ಇಷ್ಟು ಆಳಕ್ಕೆ ಬೇರೆ ಇರುತ್ತಾ ಅಂತ ಹಂಗಾರೆ ನೋಡು, ಎಷ್ಟೆಷ್ಟು ದೊಡ್ಡ ಬೇರಿದಾವೆ.
ಹೌದು, ರೆಂಬೆ ಅಷ್ಟು ದಪ್ಪ ಆಯ್ತು ನೋಡು.
ಹಾಂ, ಅದೇ ಮಣ್ಣು ಸಿಗದೆ ಇರೋದಕ್ಕೆ ಇದು ಅಷ್ಟು ದಪ್ಪ ಆಗೈತೆ ಅನ್ಸುತ್ತೆ.
ಹಾ,
ಮಣ್ಣೊಳಗಡೆ ಇಷ್ಟು ದಪ್ಪದಿರಲ್ಲ ಬೇರು. ಏನು ಮರ? ಬಿಲ್ಪತ್ರೆ ಮರನ ಇದು? ಅಲ್ಲ, ಹುಣಸೆ ಮರನಾ?
ಅಲ್ಲ,
ಮತ್ತಿನ್ನೇ ಮರ?
ಎಲೆ ಹಂಗೆ ಐತೆ.
ಸೊ ಮೆಟ್ಲು ಇಲ್ಲ ಐತೆ, ಇಲ್ಲಿಂದ ಹೋಗ್ಬೇಕು. ನಮ್ಮ ಮುಖಗಳೆಲ್ಲ ಹಿಂಗಿದಾವೆ. ಪೀಸ್. ಸೊ ಹತ್ತಿ ಹತ್ತಿ ಜನರೇ, ಹತ್ತಿ ಹತ್ತಿ. ಸೊ ಇವಾಗ ಒಬ್ಬರೇ ಒಬ್ರು ಹೋದ್ರು ಪೂಜಾರು. ಅದು ಬಿಟ್ಟು ಏನೋ ಒಂದು ಇಬ್ಬರು ಮೂರು ಜನ ಕಾಣಿಸಿದ್ರು. ಬಟ್ ಯಾವ ಕಡೆ ಹೋದ್ರು ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ಬಾರೋ ಒಬ್ರು ಬುದ್ಮಳಂದಿ ಬಾ. ಕಡೆಯಿಂದ ನೋಡ್ರಪ್ಪ ಹಿಂಗೈತೆ ಮರ, ಇಷ್ಟು ಇಲ್ಲೈತೆ ನೋಡಿ.
ಇಲ್ಲ ಮಲ್ಲೆ
ಹಾಂ, ಏನಪ್ಪ ಹೇಳೋ.
ಇದ್ದಿದ್ರೆ ಎರಡು ಕಂಬ ಬರ್ಬೇಕು.
ಹಾಂ,
ಕಾಲಂಗೆ
ನಾನು ಹೋಗ್ಲಾ ಕಡೆ
ಕರ್ಗ ಹಾಕಿ ಬೆಳ್ಳ ಬರ್ತಿದೀವಿ. ಸೊ ಇದೇ ನೋಡ್ರಪ್ಪ ಟಾಪು. ಇನ್ನೊಂದು ಈ ಸೈಡಿಂದನೂ ಎಲ್ಲೋ ರೈಲ್ವೆ ಟ್ರ್ಯಾಕ್ ಐತೆ, ಸೊ ಅಲ್ಲಿಂದನೂ ಬರ್ಬೋದು.
Railway track, Railway track ಇಂದ ಟ್ರೆಕ್ಕಿಂಗ್ ಮಾಡ್ತಾರೆ.
railway track. ಹಾಂ, ಸೊ ಹಿಂಗೈತೆ ಇಲ್ಲೆಲ್ಲ. ಇಲ್ಲಿ ನೋಡಿದ್ರೆ ನಮ್ಮ ಗಡ್ಡಂಗೆ ಈ ಜಾಗ ಎಲ್ಲ ನೋಡಿದ್ರೆ ಅನಂತ್ನಾಗ್ ಮೂವಿನೇ ನೆನಪಾಯ್ತಂತೆ ನೋಡಿ, ಇದು ಹೆಂಗೈತೆ. ಅದಾದಮೇಲೆ ಇಲ್ಲಿ ನೋಡಿ ಗೋಡೆ ಮೇಲೆಲ್ಲ ಬೇರ್ ಬೆಳೆದ್ಬಿಟ್ಟೈತೆ. ಸೊ ಇವನಿಗೆ ಬರೀ ದೇವ್ದ ಫಿಲಮ್ಗಳೇ ನೆನಪಾಯ್ತವಂತೆ. ಬಾಲೇ ಯಾಕಲೇ ಹಂಗೆ ಎದುರ್ತಿತ್ತು ನಾನು ಓತಿಕೆತ ನೋಡಿ ಎದ್ರ ಬತ್ತಿಯಲ್ಲಿ.
ಓತಿಕೇತ ಇದೆ.
ಸೊ ಚಲೆ ಕೆಳಗೆ ಹೋಗೋಣ ಬನ್ನಿ. So nice place. ಇನ್ನೂ ಸ್ವಲ್ಪ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಬಂದರೆ ಚೆನ್ನಾಗಿರುತ್ತೆ.
ಬಟ್ ಜನ ಇರಲ್ಲ.
ಬಟ್ ಜನ ಇರಲ್ಲ, ಒಬ್ಬರು ಇಬ್ಬರೇ ಬಂದರೆ ಸ್ವಲ್ಪ ಭಯ ಆಯ್ತದೆ. ಸ್ವಲ್ಪ ಒಂದು 2-3 ಜನ ಬನ್ನಿ, ಗ್ರೂಪಲ್ಲಿ ಬನ್ನಿ. ಸೊ ಚಲೆ ಕೆಳಗೆ ಹೋಗೋಣ. ಹೈವೇ ನೋಡಿ ಇಲ್ಲಿಂದ ಹೆಂಗೆ ಕಾಣಿಸ್ತೈತೆ ಗಾಡಿ ಮೂವ್ ಆಗ್ತಿರೋದು.
ಆ ಟೈಮಿಗೆ ಟ್ರೈನ್ ಬಂದರೆ ಚೆನ್ನಾಗಿರುತ್ತೆ.
ಹಾಂ, ಬರ್ತತೆ ಟ್ರೈನು ಬರ್ತತೆ. ಅಲ್ಲೊಂದು ಬೆಟ್ಟ ಐತೆ, ಅದ್ಯಾವ ಬೆಟ್ಟ?
ಅದನ್ನೇ ಕೇಳಿದ್ವಿ ನೋಡ, ಅದ್ರ ಮೇಲೆ ಟೆಂಪಲ್ ತರನೂ ಐತೆ.
ಹಾಂ ಹೌದು, ಅಲ್ಲೂ ಒಂದು ಬೆಟ್ಟ ಐತೆ, ಅಲ್ಲೂ ಟೆಂಪಲ್ ಥರ ಕಾಣಿಸ್ತೈತೆ. ಸೊ ಎಲ್ಲ ಬೆಟ್ಟಗಳ ಮೇಲೂ ಒಂದೊಂದು ಟೆಂಪಲ್ ಇದೆ ಅನಿಸುತ್ತೆ. ಇಲ್ಲೇ ಎಲ್ಲ ಕವರ್ ಮಾಡಬೇಡ, ಬೇಸಿಗೆಲಿ ಇನ್ನೇನು ಮಾಡೋದು, ದೂರ ಹೋಗೋಕ್ಕಂತೂ ಆಗಲ್ಲ. ಏನು ಗಡ್ಡ?
ಓಕೆ.
ಓಕೆ ಅಂತೆ. ಚಲೆ ಕೆಳಗೋಣ. ಓಕೆ ಬಾಯ್ಸ್, ನಮ್ಮ ನಿಜಗಲ್ಲು ಸಿದ್ದರ ಬೆಟ್ಟದ ಟ್ರೆಕ್ಕು ಮುಗೀತು. ಸೊ ಎಷ್ಟು ಕೂತಳ ಎಷ್ಟು ಕವರ್ ಮಾಡೋಕ್ಕಾಗುತ್ತೋ ಅಷ್ಟು ಕವರ್ ಮಾಡಿದ್ದೇನೆ. ಸೊ ಯಾರಾದರೂ ಬೆಂಗಳೂರು ಹತ್ರದಲ್ಲಿ ಯಾವುದಾದ್ರೂ ಟ್ರೆಕ್ಕಿಂಗ್ ಪ್ಲೇಸ್ ನೋಡ್ತಾ ಇದ್ದರೆ ಸೊ ಇದನ್ನೊಂದು ಚೂಸ್ ಮಾಡ್ಬೋದು. ಚೆನ್ನಾಗೈತೆ, ಬಟ್ ಇಲ್ಲೆಲ್ಲ ಏನೂ ಸಿಗಲ್ಲ. It's not a trekking spot. ಇದು ದೇವಸ್ಥಾನ ಥರ. ಸೊ ಪೂಜೆ ಗೀಜೆ ಎಲ್ಲ ಮಾಡೋದೆಲ್ಲ ಇರುತ್ತೆ. ಬಟ್ ಇವತ್ತು ಯಾಕೋ ಯಾರೂ ಜನ ಇಲ್ಲ. ಸೊ ಆಫ್ ರೋಡ್ ಟ್ರಯಲ್ಸ್ ಮಾಡಬೇಕು ಅನ್ನೋರಿಗೆ ನೋಡಿ ಇಲ್ಲಿ ಬಂಡೆ ಗಿಂಡೆ ಎಲ್ಲ ಇದ್ದಾವೆ ಹತ್ಸೋದಕ್ಕೆ, ಹತ್ಸ್ಬೋದು. ಬಟ್ ಪ್ಯೂರ್ ಆಫ್ ರೋಡೆಲ್ಲ ಏನಿಲ್ಲ. ಬಂಡೆ ಹತ್ಸಿ ಫೋಟೋ ಶೂಟ್ ಮಾಡೋಕ್ಕೆಲ್ಲ ಚೆನ್ನಾಗೈತೆ ತಾನೇ ಆಫ್ ರೋಡ್ ಗಾಡಿಗಳ್ದು ಅದು ಇದು ಎಲ್ಲ.
ಹೌದು.
ನೋಡಿ ಈ ಬಂಡೆ ಮೇಲೆ ಗಾಡಿ ಹತ್ತುತ್ತೆ, ಆ ಬಂಡೆ ಮೇಲೆ ಹತ್ತುತ್ತೆ. ಇಲ್ಲಿ ಬೇಕಾದ್ರೆ ಈ ಗುಂಡಿ ಹತ್ಸಿ ಬಿದ್ದು ಎದ್ದೋಗ್ಬೋದು, ಅದರಲ್ಲೇನಿಲ್ಲ.
ತಿಮ್ಮಪ್ಪನ ಬೆಟ್ಟ ಥರ ಅಲ್ಲೂ.
ಹಾಂ, ತಿಮ್ಮಪ್ಪನ ಬೆಟ್ಟದ ಥರ ಬಂಡೆಯಲ್ಲಿ ಯಾವ ಥರ ಸೀನರಿ ಸಿಗುತ್ತೋ ಅದೇ ಥರ ಇಲ್ಲೂ ಐತೆ. So nice place, we enjoyed it. ನಮಗೆ ಅರೌಂಡ್ 2 ಇಯರ್ಸ್, 2 ಇಯರ್ಸ್ ಅಂತೀನಿ ನೋಡು, 2 ಅವರ್ಸ್ ಹಿಡೀತು. ನಾವು ನಮ್ಮ ಗಡ್ಡ ಬರಲಿಲ್ವಲ್ಲ, 7 ಗಂಟೆ 7:30ಗೆ ಹತ್ತಿದ್ವಿ ಹತ್ತಕ್ಕೆ.
7:30ಕ್ಕೆ ಸ್ಟಾರ್ಟ್ ಮಾಡಿ.
ಹಾಂ, 7:30ಗೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವಾಗ 9:45 ಟೈಮು. ಸೊ ಒಂದು 2 ಅವರ್ ಆಯಿತು ಅಷ್ಟೇ. ಸೊ ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಆದಷ್ಟು ಬೇಗ ಬನ್ನಿ. ಜಾಸ್ತಿ ಜನ ಬಂದರೆ ಅರ್ಲಿ ಮಾರ್ನಿಂಗ್ ಬಂದರೂ ನಡೆಯುತ್ತೆ. ಒಬ್ಬರು ಇಬ್ಬರಾದರೆ ಅರ್ಲಿ ಮಾರ್ನಿಂಗ್ ಬರೋಕೆ ಹೋಗಬೇಡಿ. ಸೊ ಯಾರಿಗೆ ಗೊತ್ತು ಸೇಫ್ ಇಲ್ಲ ಅಂತ ನಾವು ಹೇಳ್ತೀವಿ. ಸೊ ಹಂಗೆ ಅಂದ್ಕೊಂಡೇ ಬರಬೇಕು, ಸೇಫ್ ಇಲ್ಲ ಅಂತಲೇ. ಓಕೆ ಬಾಯ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then, bye bye, love you all, take care. ಬಾರೋ ಗಡ್ಡ.